ಇನ್ನೂ ಹೆಚ್ಚಿನ ವಿಡಿಯೋಗಳಿಗಾಗಿ ABHISHEK_GUNAKI_OFFICIAL YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದಗಳು.
ನೀಲಗಂಗಾದೇವಿ ಡೊಳ್ಳಿನ ಕಲಾಗಾಯನ ಸಂಘ ಹಿಂಗ ಎರಡು ಸಂಘಗಳನ್ನ.
ಇದು ಗೌಡ್ರ ಸಂಘ.
ಏ ಮಗನ ಹಂಗಿಲ್ಲೋ, ದೇವರ ಸಂಘ ಮಾಡಿದ್ರೆ ಎಂಥವ್ರದ್ದು ಮಾಡಬೇಕು.
ಹೌದು ಹೌದು. ಎಂಥವ್ರ ಸಂಘ ಮಾಡ್ಬೇಕ್ರಿ ಬಾಬಾ?
ಶರಣರು, ಮಾಂತರು, ಶಿವಯೋಗಿಗಳು, ಸತ್ಪುರುಷರ ಸಂಘ ನಾವು ಮಾಡಿದ್ದೆ ಆದ್ರ ತಮ್ಮ ಎಂಥವ್ರ ಸಂಘ ಮಾಡಿದ್ರು ನಡೀತದ ಅಂದಿ.
ಏನ ನೈಟಿ ಕುಡಿ, BP ಕುಡಿ, ಹಾಲು ಕುಡಿ, ಕುಸ್ತಿ ಇಡಿ, ನೈಟಿ ಕುಡಿ, ಮನೆಗೆ ನಡಿ. ಅಂಥವ್ರ ದೋಸ್ತಿ ಮಾಡಿದ್ರೆ ಏನಾಗ್ತದ? ಅದಕ್ಕೆ ಬಸವಣ್ಣ ಸುಕ್ಷೇತ್ರ.
ರಾಜ್ಯದ ನೆಲಗೊಂಡ ಜಿಲ್ಲಾ ಭುವನಗಿರಿ ತಾಲೂಕಿನ ಸುಕ್ಷೇತ್ರ ಕೊಲ್ಲಿಪಾಕಿಯಲ್ಲಿ
ಹೌದು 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 ಹೌದು.
ಸೋಮವಾರ ಶುಭ ದಿನ ಉದ್ಭವಿಸಿ ಬಂದಿರತಕ್ಕಂಥ
ಯಾರಿಪ್ಪ?
ಎನ್ನಪ್ಪ ಜಗದ್ಗುರು ರೇವಣ ಸಿದ್ದೇಶ್ವರರ ಕರ್ತೃಗದ್ದಿ ಕೂಡ ಎನ್ನ ಅನಂತನಂತ ಕೋಟಿ ನಮನಗಳನ್ನು ಸಲ್ಲಿಸುತ್ತ
ಹೌದು, ಸಮರ್ಪಿಸುತ್ತ.
ಬಸವಣ್ಣ ರೇವಣ ಸಿದ್ದೇಶ್ವರನಿಗೆ ಒಬ್ಬ ಆತ್ಮೀಯ ಶಿಷ್ಯ ದಾನ.
ಏನ್ರಿಪ್ಪ? ಯಾರದಾರಿಪ್ಪ?
ಬಾಲಬರಮೇದೇವರ ಸುತ ಶೂರಮ ದೇವಿಯ ಸಂಜಾತ ಕಳವಿ ನಾರಾಯಣ ಗೌಡನ ಅಳಿಯ ಕಾಮರತಿಯ ಹಿರಿಯ
ಹೌದು,
ಹಾಲಮತಕ್ಕ ಗುರು ಅನಿಸಿರ್ತಕ್ಕಂಥವ್ರು ಯಾವ ನನ್ನಪ್ಪ ಹರಿಯುವ ಹಾವಿನ ಗಂಡ, ಉರಿಯುವ ಕಿಚ್ಚಿನ ಗಂಡ, ಹಿಂಡ ದೈತರ ಗಂಡ ಪುಂಡಲಿಂಗ ಬೀರಾಣ ದೇವರ ಕರ್ತೃಗತಿ ಕೂಡ ಎನ್ನ ಅನಂತ ಕೋಟಿ ನಮನಗಳನ್ನು ಸಲ್ಲಿಸುತ್ತ.
ಯಾರಿಪ್ಪ? ಹೌದು ಹೌದು ಹೌದ್ರಿಪ್ಪ.
ಅದಕ್ಕೆ ಬಸವಣ್ಣ
ಏನ್ರಿ ಬಾಬಾ?
ಯಾವ ರೇವಣ ಸಿದ್ಧಗ ಬೀರಪ್ಪ ಶಿಷ್ಯ ಆದ,
ಹೌದು,
ಬೀರದೇವರಿಗೆ ಒಬ್ಬ ಶಿಷ್ಯ ಮಗ ಹುಟ್ಟದ.
ಯಾರಪ್ಪ?
ಅವ್ರಿಗೆ ಎಂಥವ್ರು?
ಎಂಥವ್ರು?
ಬಾರಾಮತಿ ಭೂಮಿಯ ಬಂಟ ಅರಸ ತಂದಿ ತುಕ್ಕಪ್ಪರಾಯ ತಾಯಿ ಅಮೃತಬಾಯಿ ಪುಣ್ಯ ಉದರದಲ್ಲಿ ಜನಿಸಿ
ಹೌದು,
ಮಾನವರಲ್ಲಿ ಮನೆಗೇನಿ, ಶುದ್ಧರಲ್ಲಿ ಶಿವಗೇನಿ, ದೇವತರಲ್ಲಿ ದೇವಗಿನಿ ಎನಿಸಿರ್ತಕ್ಕಂಥ
ಯಾರಿಪ್ಪ?
ಯಾವ ನನ್ನಪ್ಪ ಮಹಿಮಾ ಪುರುಷ ಮಹಾಲಿಂಗರಾಯನ ಕರ್ತೃಗತಿ ಕೊಡೆಯನ್ನ ಅನಂತ ಕೋಟಿ ನಮನಗಳನ್ನು ಸಲ್ಲಿಸುತ್ತ
ಹೌದು ಹೌದು
ಈ 10 ಮಕ್ಕಳಲ್ಲಿ ಇರುವಂತಹ ಅಜ್ಞಾನದ ಕತ್ತಲೆಯನ್ನು ಹೊಡೆದು ಓಡಿಸಿ ಸುಜ್ಞಾನದ ದಾರಿಗೆ ತಂದು ಹಚ್ಚಿರ್ತಕ್ಕಂಥವ್ರು
ಹೌದು. ಯಾರಿಪ್ಪ?
ಯಾವ ವಿಜಯಪುರ ಜಿಲ್ಲೆಯ ಸಿಂದಗಿ ತಾಲೂಕಿನ ಸುಕ್ಷೇತ್ರ ಬೂದಿಯಾಳ ಗ್ರಾಮದಲ್ಲಿ ಇಂಬಾಗಿ ವಾಸವಾಗಿರ್ತಕ್ಕಂಥ ಎನ್ನವ್ವ ತಾಯಿ ಆದಿಶಕ್ತಿ ಸ್ವರೂಪಿ ನೀಲಗಂಗನ ಕರ್ತೃಗತಿ ಕೂಡ ಎನ್ನ ಅನಂತ ಕೋಟಿ ನಮನಗಳನ್ನು ಸಲ್ಲಿಸುತ್ತ.
ನೂತನ ನನ್ನವ್ವ. ಹೌದು,
ಅದಕ್ಕೆ ಬಸವಣ್ಣ
ಏನ್ರಿಪ್ಪ?
ಇವತ್ತಿನ ಒಂದ ಈ ಜಾತ್ರೆಗೆ ಕಾರಣೀಕರ್ತರಾಗಿರ್ತಕ್ಕಂಥವ್ರು ವಿಜಯಪುರ ಜಿಲ್ಲೆಯ ಇಂಡಿ ತಾಲೂಕಿನ
ಯಾರಿಪ್ಪ? ಸುಕ್ಷೇತ್ರ.
ತಾಂಬಾ ಮತ್ತು ತೆನ್ನಳ್ಳಿಯ ಒಂದು ಅಡವಿ ವಸ್ತಿಯಲ್ಲಿ ಇಂಬಾಗಿ ವಾಸವಾಗಿರ್ತಕ್ಕಂಥ
ಯಾರಿಪ್ಪ ನನ್ನವ್ವ ತಾಯಿ?
ಎನ್ನವ್ವ ತಾಯಿ ಆದಿಶಕ್ತಿ ಸ್ವರೂಪಿ ಪಾದಕ್ಕಾದರೂ ಸಹಿತ ಅನಂತನಂತ ಕೋಟಿ ನಮನಗಳನ್ನು ಸಲ್ಲಿಸುತ್ತ.
ಹೌದು, ಸಮರ್ಪಿಸುತ್ತ.
ಅದಕ್ಕೆ ಬಸವಣ್ಣ ಇಲ್ಲಿ ಕೂಡಿರ್ತಕ್ಕಂಥ ಎಲ್ಲ ನನ್ನ ಗುರು ಹಿರಿಯರಿಗೂ,
ಏನ್ರಿಪ್ಪ? ಅಣ್ಣ ತಮ್ಮಂದರಿಗೆ, ಕಲಾ ಪ್ರೇಮಿಗಳಿಗೆ, ಕಲಾ ರಸಿಕರಿಗೆ, ಸಣ್ಣವ್ರಿಗೆ, ದೊಡ್ಡವ್ರಿಗೆ, ಒಡ್ಡಿನ ದಂಡಿ ಕೂತವ್ರಿಗೆ,
ನನ್ನ ತಾಯಿ ಬಳಗಕ್ಕಾದರೂ ಮೇಲಾಗಿ ಇವತ್ತಿನ ಈ ಒಂದು ಆದಿಶಕ್ತಿಯ ಜಾತ್ರಾ ನಿಮಿತ್ತವಾಗಿ ನಮ್ಮ ಸರಿಜೋಡಿಯಾಗಿ ವಡ್ಡಿವಾಲಗದ ಸೇವೆಯನ್ನು ಮಾಡಲು ಆಗಮಿಸಿರುವಂತಹ
ಹೌದು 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 ಯಾರಿಪ್ಪ ಸರ್ಜೋಡಿ ಕಲಾವಿದರಿಗೆ ಕೂಡ
ಗುಣಕಿ ಗ್ರಾಮದ ಶ್ರೀ ಅಮೋಘ ಸಿದ್ದೇಶ್ವರ ಡೊಳ್ಳಿನ ಕಲಾಗಾಯನ ಸಂಘಕ್ಕಾದರೂ ಈ ಬೂದಿಹಾಳ ಸಂಘದಿಂದ ಮತ್ತೊಮ್ಮೆ ಮಗದೊಮ್ಮೆ ಶರಣು ಶರಣಾರ್ಥಿ ಶರಣು ಶರಣಾರ್ಥಿಯನ್ನು ಹೇಳುತ್ತ.
ಹೌದು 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 ಹೌದು. ಎಲ್ಲರಿಗೆ ನಮಸ್ಕಾರ ಮಾಡಿದ್ರೆ ಏನು ಅಡ್ಡಿ ಇಲ್ಲ.
ಹಾ ಹಾ
ನಮಗೆ ಅಗಳ ಕಟಂಬಲಿ ಹಾಕದ್ನಲ್ಲ ಅವನಿಗೊಂದ್ಸಲ ಮಾಡ್ರಿ.
ಹಿಂಗತಿ ಎಲ್ಲ ಅವರಿಗೆ ನೀ ಮಾಡು.
ಹೌದು ಹೌದು, ನಮಸ್ಕಾರ ಅಣ್ಣ.
ಹಾ, ಅದಕ್ಕೆ ಇರ್ಲಿ ಬಸಣ್ಣ.
ಹೌದು. ಏನ್ರಿಪ್ಪ?
ಜ್ಞಾನಿಗಳಾಗಿರ್ತಕ್ಕಂಥವ್ರು ಒಂದು ಮಾತು ಬಹಳ ಚಂದ ಹೇಳ್ತಾರ ತಮ್ಮ.
ಏನು ಹೇಳ್ಯಾರಿ ಬಾಬಾ?
ಏನು ಹೇಳ್ಯಾರ?
ಹೌದು.
ಸಾಧು ಸಜ್ಜನರ ಸಂಘವು ಹೆಜ್ಜೆಯನ್ನು ಸವಿದಂತೆ, ಸಾಧು ಸಜ್ಜನರ ಸಂಘವು ಹೆಜ್ಜೆಯನ್ನು ಸವಿದಂತೆ, ದೂರ ದುರುಳರ ಸಂಘವು ಬಚ್ಚಲ ರೊಜ್ಜಿನಂತೆ ಸರ್ವಜ್ಞ ಅಂತ ಹಿಂಗ ಹಿರಿಯರು ಹೇಳಿ ಹೋಗ್ಯಾರ ತಮ್ಮ.
ಹೌದು ಹೌದು ಹೌದು, ಹಿಂಗ ಹೌದು.
ಹಿರಿಯರು ಹೇಳ್ಯಾರ. ಜಗತ್ತದೊಳಗ ಇವತ್ತ ಸಂಘ ಮಾಡಿದ್ರೆ ಎಂಥವ್ರದ್ದು ಮಾಡಬೇಕು?
ಎಂಥವ್ರ ಸಂಘ ಮಾಡ್ಬೇಕ್ರಿ ಬಾಬಾ?
ಶರಣರು, ಮಾಂತರು, ಶಿವಯೋಗಿಗಳು, ಸತ್ಪುರುಷರ ಸಂಘ ನಾವು ಮಾಡಿದ್ದೇ ಆದ್ರ ತಮ್ಮ
ಏನಾಗ್ತೈತ್ರಿಪ್ಪ?
ಇವತ್ತ ಜಗತ್ತದೊಳಗ ನಾವು ನೀವು ಒಂದು 4 ದಿನ ಬಾಳೋದದ.
ಹೌದು ಹೌದು
ಇನ್ನ ಏ ಹಂಗೇನು ಇಲ್ಲ, ಎಂಥವ್ರು ಸಂಘ ಮಾಡಿದ್ರು ನಡೀತದ ಅಂದಿ.
ಹೌದು. ಹಾ, ನೈಟಿ ಕುಡಿ, BP ಕುಡಿ, ಹಾಲು ಕುಡಿ, ಕುಸ್ತಿ ಇಡಿ, ನೈಟಿ ಕುಡಿ, ಮನೆಗೆ ನಡಿ. ಅಂಥವ್ರ ದೋಸ್ತಿ ಮಾಡಿದ್ರೆ ಏನಾಗ್ತದ?
ಅದಕ್ಕೆ ಬಸಣ್ಣ ಇವತ್ತು ಜೀವನಾನೇ ಹಾಳಾತಾವ ಅನ್ನುವಂಥ ಮಾತನ್ನ ಹೇಳುತ್ತ.
ಓ ಹೌದು.
ಅದಕ್ಕೆ ಇರ್ಲಿ.
ಇನ್ನು
ಪ್ರತಿ ವರ್ಷದಂತೇನು ಈ ವರ್ಷನೂ ಸಹಿತ ಯಾವ ಆದಿಶಕ್ತಿಯ ಒಂದು ಜಾತ್ರಾ ನಿಮಿತ್ತವಾಗಿ ಇಲ್ಲಿ ಎರಡು ಸಂಘಗಳನ್ನು ಕರೆಸ್ಯಾರ.
ಏನ್ ಮಾಡ್ಯಾರ ಬಾಬಾ? ಹೌದು ಕುಡ್ಸ್ಯಾರ.
ಅವು ಸಂಘಗಳು ಯಾವ್ಯಾವಪ್ಪ ಅಂದ್ರ
ಯಾವ್ಯಾವ್ರಿಪ್ಪ?
ಯಾವ ವಿಜಯಪುರ ಜಿಲ್ಲೆಯ ವಿಜಯಪುರ ತಾಲೂಕಿನ ಗುಣಕಿ ಗ್ರಾಮದ ಶ್ರೀ ಅಮೋಘ ಸಿದ್ದೇಶ್ವರ ಡೊಳ್ಳಿನ ಕಲಾಗಾಯನ ಸಂಘ ಇದು ಒಂದು.
ಹೌದು ಇದು ಒಂದು. ಹೌದು.
ಇನ್ನ ವಿಜಯಪುರ ಜಿಲ್ಲೆಯ ಸಿಂದಗಿ ತಾಲೂಕಿನ
ಶ್ರೀ ಶ್ರೀ
ಬೂದಿಯಾಳ ಗ್ರಾಮದ ನೀಲಗಂಗಾದೇವಿ ಡೊಳ್ಳಿನ ಕಲಾಗಾಯನ ಸಂಘ.
ನೀಲಗಂಗಾ
ಹಿಂಗ ಎರಡು ಸಂಘಗಳನ್ನ.
ಇದು ಗೌಡ್ರ ಸಂಘ.
ಏ ಮಗನ ಹಂಗಿಲ್ಲೋ ದೇವ್ರದ.
ಹೌದು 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 ಹೌದು.
ಅದಕ್ಕೆ ಇರ್ಲಿ ಬಸಣ್ಣ, ಎರಡೂ ಸಂಘಗಳಲ್ಲಿ ಹಾಡುವಂತ ಹಾಡಿನಲ್ಲಿ, ಮಾತಾಡುವಂತ ಮಾತಿನಲ್ಲಿ, ಬಾರ್ಸಾಡುವಂತ ವಾದ್ಯದಲ್ಲಿ ತಪ್ಪು ತಡಿಯಾಗೋದು ಬಹಳ ಸಹಜ ಅದ.
ಹಾ ಹಾ ಹೌದ್ರಿಪ್ಪ.
ಇವತ್ತು ಏನೇ ತಪ್ಪಾದ್ರೂ ಸಹಿತ ಎರಡು ಸಂಘಗಳು ತಮ್ಮ ಮನೆ ಮಕ್ಕಳತ್ತ ತಿಳ್ಕೊಂಡು ಇವತ್ತು ಹೊತ್ತು ಮುಣುಗುತನ ಆಲಿಸ್ತಾರೆ ಅನ್ನುವಂಥ ಆತ್ಮವಿಶ್ವಾಸವನ್ನ ಇಟ್ಟುಕೊಂಡು ಇನ್ನು ಹೆಚ್ಚಿಗೆ ಏನು ಮಾತಾಡೋದು ಬೇಡ ತಮ್ಮ.
ಹೌದು ಇಟ್ಟುಕೊಂಡು. ಹೌದು. ನಾಲ್ಕು ನುಡಿ
ಇನ್ನು ಯಥಾ ಪ್ರಕಾರ ನಾಲ್ಕು ನುಡಿ ಚಾಲ ಹಾಡಿ
ಸರ್ಜೋಡಿ ಕಲಾವಿದರಿಗೆ ಕೊಟ್ಟು.
ಪಾಳೆ ಕುಡುನು ಸಭಾ ಶಾಂತ ರೀತಿಯಿಂದ ಕೂತಾಲಿಸಬೇಕಾಗಿ ದೈವಕ್ಕೆ ವಿನಂತಿ.
ಹೌದು.